Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ರಾಗಿ ಅಂಬ್ಲಿ. ಬೇಕಾಗಿರೋದು ಒಂದು ಬಟ್ಲ ಸಣ್ಣದು ರಾಗಿ ಹಿಟ್ಟು ತೊಗೊಂಡೀನಿ ರೀ. ಇದು ಜೀರಿಗೆ ಪುಡಿ, ಕೊತ್ತಂಬರಿ, ಒಂದು ಗೋಡಂಬಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಬೆಳ್ಳುಳ್ಳಿದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ರಾಗಿ ಅಂಬ್ಲಿ ಒಂದು ಮಾಡ್ಕೊಂಡು ಕುಡೀರಿ ಮಧ್ಯಾಹ್ನ ಹೊತ್ತಿಗೆ, ಭಾಳ ಚಲೋ ಇರ್ತೈತೆ. ಬಿಸಿಲಿರುತ್ತೆ, ಊಟ ಹೋಗಂಗಿಲ್ಲಲ್ಲ, ಜಾಸ್ತಿ ನೀರು, ಐಸ್ ಕ್ರೀಮ್, ಜ್ಯೂಸ್ ಕುಡಿಬೇಕು ಅನ್ಸುತ್ತೆ. ಅದಕ್ಕೆ ಅದ್ರ ಬದಲಿ ರಾಗಿ ಅಂಬ್ಲಿ ಮಾಡಿ ಕುಡೀರಿ. ನಾ ಮಾಡೋ ಮೆಥಡ್ನಾಗ ಮಾಡಿರಿ, ನಿಮ್ಗೆ ಈಜಿ ಅನಿಸ್ತೈತಿ. ಮಧ್ಯಾಹ್ನ ಒಂದು ಸಲ ಮಾಡಿ ಕುಡಿದು ನೋಡಿರಿ. ಈ ಥರ ನೀರಾಗ ಫಸ್ಟು ಹಿಂಗೆ ರೆಡಿ ಹಿಟ್ಟು ಇಟ್ಕೋಬೇಕ್ರಿ, ಇಲ್ಲಾಂದ್ರೆ ನೀರಾಗ ಹಾಕಿದ್ರೆ ಬಿಸಿ ನೀರಾಗ ಗಟ್ಟಿ ಆಗ್ಬಿಡ್ತೈತಿ. ಇದು ರೆಡಿ ಐತಿ. ಫಸ್ಟ್ ಗ್ಯಾಸ್ ಮ್ಯಾಗ ಇದು ಒಂದು ಇಡೋಣ, ದಬ್ರಿ ಇಡೋಣ ರೀ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೊಳತ್ತೀನಿ ರೀ. ರೆಡಿ ಇಟ್ಕೊಂಡಂಥ ರಾಗಿ ಹಿಟ್ಟು ಕಲಸಿ ಇಟ್ಕೊಂಡಿನಲ್ರಿ, ಇದ್ರೊಳಗೆ ಹಾಕೊಂಬಿಡೋಣ ರೀ. ಕೈ ಬಿಡ್ಲಾರ್ದಂಗೆ ಇದನ್ನು ಕಲಸ್ಬೇಕ್ರಿ. ಕಲಸ್ತಾನೆ ಇರ್ರಿ ಹಂಗೆ. ಗ್ಯಾಸ್ ಲೋ ಫ್ಲೇಮ್ ಇಟ್ಕೊಂಡು ಕಲಸ್ರಿ ಇದನ್ನು. ಕೈ ಬಿಡಬೇಡ್ರಿ, ಯಾಕಂದ್ರೆ ಸ್ವಲ್ಪ ಗಟ್ಟಿ ಆಗೋದು ಇದು ಇರ್ತೈತಿ. ಈ ಥರ ಕಲಸ್ಕೋಬೇಕ್ರಿ. ಅದು ಗಟ್ಟಿ ಕೆಳಗೆ ಇದು ಹೊತ್ತಿರ್ತೈತಿ, ಅದಕ್ಕೆ ಕೈ ಬಿಡ್ಲಾರ್ದಂಗೆ ಚಮಚನ ಕಲಿಸ್ತಾ ಇರ್ರಿ. ಇದು ಕುದಿಬೇಕ್ರಿ, ಪಳ ಪಳ ಅಂತಂದು ಕುದೀತಂದ್ರೆ ಒಂದು 2-3 ನಿಮಿಷ ಕುದೀತ ಅಂದ ತಕ್ಷಣ ಗ್ಯಾಸ್ ಆರಿಸ್ಬಿಡೋಣ್ರಿ. ಇದು ಕುದಿಯತ್ತೈತೆ ಆಲ್ರೆಡಿನೇ. ಇನ್ನೊಂದು ಸಲ ಇದನ್ನ ಚಮಚಲ್ಲಿ ಈ ಥರ ಕೈ ಆಡಿಸ್ರಿ, ಮುಚ್ಚಿಬಿಡೋಣ್ರಿ. ಇದನ್ನು ಕ್ಲೋಸ್ ಮಾಡಿಬಿಡೋಣ್ರಿ. ಒಂದು ನಿಮಿಷ ಕ್ಲೋಸ್ ಮಾಡ್ತೀನಿ ರೀ ಇದನ್ನು. ಇದು ಮೊಸರು ರೀ, ಸ್ವಲ್ಪ ಮಜ್ಜಿಗೆ ಮಾಡ್ಕೋಬೇಕು ಇದನ್ನು. ಇದು ಹಾಕ್ಕೊಂಡು ಈ ಥರ ಜಸ್ಟ್ ಮಾಡ್ಕೊಳ್ಳೋಣ್ರಿ. ನೀರು ಹಾಕಿ ಮಜ್ಜಿಗೆ ರೆಡಿ ಆಗ್ಬಿಡ್ತೈತೆ ರೀ. ಈ ಥರ ಮಾಡ್ಕೊಂಡ್ರಂದ್ರೆ ಮಜ್ಜಿಗೆ ಆಗ್ಬಿಟ್ಟು ನೋಡ್ರಿ. ಒಂದು ನಿಮಿಷ ಆಗೈತೆ ನೋಡ್ರಿ, ಇದನ್ನ ತೆಗೆದ್ಬಿಡೋಣ. ಆಗೈತೆ ರೀ, ಇದನ್ನ ತೆಗೆದು ತೊಗೊಂಬಿಟ್ಟಿನಿ ರೀ. ಇದು ಆರ್ಲ್ರಿ. ಒಂದು ನಿಮಿಷ ಆಗೈತೆ ರೀ, ಇದು ಆರೈತಿ. ಇದು ರೆಡಿ ಮಾಡ್ಕೊಂಡಂಥ ಮಜ್ಜಿಗೆ ಇದ್ರೊಳಗೆ ಹಾಕ್ಕೊಂಡು ಚಲೋ ಕಲಸ್ಕೊಂಬಿಡೋಣ ರೀ. ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ರೀ ರುಚಿಗೆ ತಕ್ಕಷ್ಟು. ಇದು ಬೆಳ್ಳುಳ್ಳಿ ಮತ್ತು ಗೋಡಂಬಿ ಕಟ್ ಮಾಡಿಟ್ಕೊಂಡಿಲ್ರಿ, ಇದ್ರೊಳಗೆ ಹಾಕ್ಕೊಂಬಿಡೋಣ ರೀ. ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೊಳತ್ತೀನಿ ರೀ, ಒಂದು ಅರ್ಧ ಸ್ಪೂನು. ಸ್ವಲ್ಪ ಕೊತ್ತಂಬರಿ, ಇದನ್ನು ಚಲೋತ್ನಾಗ ಅದ್ರ ಜೊತೆ ಹೊಂದ್ಕೊಳ್ಳಂಗೆ ಕಲಸ್ಕೊಂಬಿಡೋಣ ರೀ. ಈ ಥರ ರೆಡಿ ಐತೆ ನೋಡ್ರಿ ಅಂಬ್ಲಿ. ರಾಗಿ ಅಂಬ್ಲಿ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.